ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ. ಸರಿ, ಈತ ಅಗಸ್ತ್ಯ ಕಾವೇರಿನ ಕರ್ಕೊಂಡು ಬರ್ತಾನೆ. ಬಂದ್ಮೇಲೆ ಇಲ್ಲಿ ಶಶಿನ ಅಂಬಿಕಾ ಜೋರ್ ಮಾಡ್ತಾ ಇರ್ತಾಳೆ. ಅವಳು ಸ್ಕೂಲ್ಗೆ ಹೋಗಿ ಆ ಥರ ಅನಿಕಂಗ್ ಹೊಡೆದಿದ್ದು ತಪ್ಪಲ್ವೇನ್ರಿ ಅಂತ ಹೇಳಿ, ತಪ್ಪೆ, ಆದ್ರೆ ಇವಳು ಕೂಡ ಮಾತಾಡಿದ್ ತಪ್ಪಲ್ವಾ ಅಂತ ಅಂತ ಇರ್ತಾರೆ. ಅಷ್ಟರಲ್ಲಿ ಕರ್ಕೊಂಡ್ ಬರ್ತಾನೆ ಅಗಸ್ತ್ಯ. ಕರ್ಕೊಂಡ್ ಬಂದ್ಮೇಲೆ ಈ ಕಡೆ ಅನಿಕಾ ಮತ್ತೆ ರವಿ ಎಲ್ರು ಕೂಡ ಇಳಿದು ಬರ್ತಾ ಇರ್ತಾರೆ. ಇದೇನಿದು, ನೀನು ಎಂಜಾಯ್ ಮಾಡ್ತಾ ಇದ್ದಿಲ್ಲ, ಸತ್ತೋದ್ಲು ಅಂತ ಹೇಳಿ ಮೂಡಲ್ಲಿ ಬರ್ತಾ ಇದ್ದಾಳೆ ಅಂತ ಅಂತಾರೆ. ಚಿಕ್ಕು ಏನಿದು ಅಂತಾರೆ. ನನ್ಗೂ ಗೊತ್ತಾಯ್ತಾ ಇಲ್ಲ ಅನಿಕಾ, ನಾನ್ ನೋಡಿದ್ರೆ ಎಲ್ಲ ಸರಿಯಾಗಿ ಮಾಡಿದ್ನಲ್ಲ, ಅದೇಗ್ ಬದುಕ್ ಬಂದ್ಲು ಅಂತ ಅಂತಾರೆ. ಹಂಗಂದ್ಮೇಲೆ ಯಾರನ್ನ ನಂಬೇಕೋ ಯಾರನ್ನ ಬಿಡ್ಬೇಕೋ ಗೊತ್ತಾಗ್ತಾ ಇಲ್ಲ ಚಿಕ್ಕು ಅಂತ ಅಂತಾಳೆ. ಆಮೇಲೆ ಬಂದ್ಬಿಟ್ಟು, ಹೇಯ್ ಯಾಕೆ ಬಂದೆ, ಬರೋದೇ ಇಲ್ಲ ಅಂತ ದೊಡ್ಡ ಬಿಲ್ಡಪ್ ಕೊಡ್ತಾ ಇದ್ದೆ, ಈ ಮನೆಗೇನ್ ಬರಲ್ಲ ಅಂತ ಹೆಂಗೆ ಬಂದೆ ನೀನು ಅಂತ ಅಂತಾರೆ. ಹಂಗಂದಲೆ ಆಲ್ರೆಡಿ ಅನ್ಕೊಂಡ, ಇದು ನನ್ನ ಮನೆ ಆಯ್ತಲ್ಲ, ನೀನು ಕೊಟ್ಟ ಮನೇಲಿ ಇರ್ಬೇಕು, ಆಗಿದ್ಮೇಲೆ ನಿನ್ನ ಮನೆ ಅಲ್ಲಿ ಅಂತ ಹೇಳಿ ಅಂತಾಳೆ. ನಿನ್ನ ಅಂತ ಹೇಳಿ ಕೈ ಎತ್ಕೊಂಡ್ ಬರ್ತಾಳೆ. ಬರ್ತಿದ್ದಂಗೆ ಏಕೆ ಕೊಟ್ಟಿದ್ ಸಾಲದ ಬೆಳಗ್ಗೆ ಇನ್ನು ಬೇಕಾ ಅಂತ ಅಂತಾರೆ. ಆಮೇಲೆ ಶಶಿಯವರು ಎಲ್ಲಿ ಹೋಗಿದ್ದಮ್ಮ ಅಂತಾರೆ. ನನ್ನ ರೌಡಿಗಳೆಲ್ಲ ಸೇರಿ ಮುಗ್ಸಕ್ ಬಂದ್ಬಿಟ್ಟಿದ್ರು ಮಾವ, ಹಂಗಾಗಿ ಅವ್ರನ್ನೆಲ್ಲ ಮಕ್ಕಳಿ ಮಲಗಿಸಿ ಬಂದಿದ್ದೀನಿ ಅಂತ ಅಂತಾರೆ. ಹಂಗಂದ್ಮೇಲೆ ಇವನನ್ನೇ ರವಿನ ಏನ್ ಇಸ್ಕುನಿ ನಿಂದೇನಾದ್ರುವೆ ಅಂತ ಅಂತಾರೆ. ಅವ್ನ್ ಸುಮ್ನೆ ಆಯ್ತಾನೆ. ಹಾಗಂದ್ಮೇಲೆ ಅನಿಕನ್ ಮೇಲೆ ಯಾವಾಗ ಆ ಕೈ ಎತ್ಕೊಂಡ್ ಬರ್ತಾಳೋ ಇವಳು ಕೂಡ ಅವಳನ್ನ ಸರಿ ಮಾಡ್ಲಿಕ್ಕೆ ಹೋಯ್ತಾಳೆ. ಆ ಹೊಡಿಲಿಕ್ಕೆ ಹೋದಾಗ ಮಧ್ಯಕ್ಕೆ ಬರ್ತಾಳೆ ಅಂಬಿಕಾ. ಅಂಬಿಕಾ ಬಂದ ತಕ್ಷಣ ನಿನಗೂ ಬೇಕಾ ಅಂತೇಳಿ ಕೈ ಹಿಡ್ಕೊಂಡು ಹಿಂದಕ್ಕೆ ನುಳ್ಚ್ತಾಳೆ. ಆ ನುಳ್ತಿದ್ದಾಗೆ ಆಮೇಲೆ ಶಶಿ ಅವ್ರು ಇದ್ದವರು, ಬಾರಮ್ಮ ಬೆಳಗ್ಗೆ ಕೊಟ್ಟಿದ್ದೆ ಸಾಕಾಗಿಲ್ಲ ಅವ್ರಿಗೆ, ಬಾಬಾ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ಬಿಡ್ತಾರೆ ಅವಳನ್ನ. ಕರ್ಕೊಂಡು ಹೋದ್ಮೇಲೆ ಇತ್ತ ವಿವೇಕ್ ಇವಳನ್ನ ಹುಡ್ಕೊಂಡ್ ಬರ್ತಾನೆ. ಹುಡ್ಕೊಂಡ್ ಬಂದ್ಬಿಟ್ಟು ಅವಳನ್ನ, ನಿಮ್ಮ ಫ್ಯಾಮಿಲಿ ಎಲ್ಲ ಎಲ್ಲಿದ್ದಾರೆ, I mean ನಿಮ್ ತಂದೆ ತಾಯಿ ಅಂತ ಕೇಳ್ತಾನೆ. ಕೇಳಿದ್ಮೇಲೆ ಇವಳಿಗೊಂಥರ ದಿಗ್ಭ್ರಮೆ ಆಗತ್ತೆ, ಕಂಡಿಡ್ದಿದಾನೋ ಏನೋ ನನ್ನನ್ನ ಅಂತ ಹೇಳಿ. ಆದ್ರೂ ಒಂದು ಕ್ಷಣ ಸುಮ್ಮನೆ ನಿಂತ್ಕೋತಾಳೆ. ನನಗೆ ಯಾರು ಇಲ್ಲ ಅಂತಾಳೆ. ಓ ಸಾರಿ, ಹಾಗಿದ್ರೆ ನಿಂಗೂ ನಮ್ ಕಾವೇರಿಗೂ ತುಂಬಾ ಸಿಮಿಲಾರಿಟೀಸ್ ಇದೆ. ಅವಳಿಗೂ ಕೂಡ ಕಾವೇರಿ ಅವ್ರಿಗೆ ಅಪ್ಪ ಅಮ್ಮ ಇರ್ಲಿಲ್ಲ, ಹಾಗಾಗಿ ಸಿಮಿಲಾರಿಟೀಸ್ ಇರೋದ್ರಿಂದನೇ ಕೇಳಿದೆ ಅಷ್ಟೇ ಅಂತ ಅಂತಾನೆ ವಿವೇಕ. ಹಂಗಂದ ಮೇಲೆ ಅವಳಿಗಾದ್ರೂ ಕೂಡ ಆಶ್ಚರ್ಯ ಆಗುತ್ತೆ, ಸುಮ್ಮನಾಗ್ತಾಳೆ. ದೊಡ್ಡ ಟ್ರಾಜಿಡಿನೇ ನಡೆದೋಯ್ತು ಪಾಪ ಇವ್ರ ಮನೆಯಿಂದಾಗಿ. ಅವಳನ್ನ ಮೊದಲು ನೋಡಿ ಮದ್ವೆ ಮಾಡ್ಕೋತೀನಿ ಅಂತೇಳಿ ಚಪ್ರ ಎಲ್ಲ ಹಾಕ್ಸಿ ಆಮೇಲೆ ಬೇಡ ಅಂತ ಹೇಳಿ, ಕನ್ನಡ ಮೀಡಿಯಂ ಹುಡುಗಿ ಅಂತ ಹೇಳಿ ಮದ್ವೆನೇ ಆಗ್ಲಿಲ್ಲ. ಆಮೇಲೆ ಮತ್ತೆ ಮಾಡ್ಕೊಂಡ್ರು ಅವಳನ್ನ. ಪಾಪ ಅವರಪ್ಪ ಅದೇ ಕೊರಗ್ನಲ್ಲಿ ಅಲ್ಲೇ ತೀರ್ಕೊಬಿಟ್ರು ಅಂತ ಅಂತಾರೆ. ಹಂಗಂದಾಗ ವಿವೇಕ ಯಾವಾಗ ಉಳಿ ಅಂತಾನೋ ಕಾವೇರಿಗೆ ಆಶ್ಚರ್ಯ ಆಗುತ್ತೆ. ಸರಿ, ಓಡ್ ಬಂದು ರೂಮಿನ ಬಾಗ್ಲು, ನಂಗೆ ಅವರೆಲ್ಲ ಗೊತ್ತಿಲ್ಲ ಅಂತೇಳಿ ಓಡ್ ಬಂದ್ಬಿಟ್ಟು ಬಾಗ್ಲಾಕತ್ತಾಳೆ. ಅಗಸ್ತ್ಯ ಸರ್ ಹೀಗೆಲ್ಲ ಮಾಡಿದ್ರ, ನಮ್ಮ ಅಪ್ಪನ್ ಕೊಂದ್ ಕೊಲೆಗಾರನ ಹಾಗಾದ್ರೆ ಅಗಸ್ತ್ಯ ಸರ್ ಯಾಕೆ ನನ್ನನ್ನ ಮದುವೆ ಆಗಿ ಮತ್ತೆ ನನ್ನನ್ನ ಅಷ್ಟೊಂದು ಪ್ರೀತಿಸಿದ್ರು? ನನಗೆ ನಂಬಿಕೆ ಆಗ್ತಾ ಇಲ್ವೇ? ಅಗಸ್ತ್ಯ ಸರ್ ಈ ಇಷ್ಟು ಕ್ರೂರಿನ? ನನಗೆ ನಂಬಕ್ಕೆ ಆಗ್ತಾ ಇಲ್ಲ ನಿಜಕ್ಕೂವೆ ಅಂತ ಹೇಳಿ ಅಂತಾಳೆ. ಹಂಗಂದ್ಮೇಲೆ ಅಷ್ಟರಲ್ಲಿ ಶಶಿ ಅವ್ರು ಬರ್ತಾರೆ. ಶಶಿ ಅವ್ರು ಬಂದ್ಮೇಲೆ ಶಶಿ ಅವ್ರನ್ನ ಪ್ರಶ್ನೆ ಮಾಡಕ್ ನಿಂತ್ಕೋತಾಳೆ. ಏನಾಗಾದ್ರೆ ನನ್ನ ಅವತ್ತು ಕನ್ನಡ ಮೀಡಿಯಂ ಹುಡುಗಿ ಅಂತ ಹೇಳಿ ಅಗಸ್ತ್ಯ ಸರ್ ರಿಜೆಕ್ಟ್ ಮಾಡಿದ್ರ ಸತ್ಯನ ಅಂತ ಹೇಳಿ ಕೇಳಲಿಕ್ಕೆ ಮುಂದಾಯ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಇಲ್ಲಿ ಕಾವೇರಿ ಈ ಬ್ರಹ್ಮಾವರ ಕುಟುಂಬದ ಮೇಲೆ ದ್ವೇಷ ತೀರ್ಸ್ಕೊತಾಳ ಅಥವಾ ಅಲ್ಲಿಗೆ ತಣ್ಣಗಾಗ್ತಾಳ, ಕ್ಷಮಿಸ್ತಾಳ ಅನ್ನುವಂಥದ್ದನ್ನ ಮುಂದಕ್ಕೆ ಸಂಚಿಕೆಯಲ್ಲಿ ಕಾದು ನೋಡಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಲೈಕ್ ಕೊಡಿ. ಎಲ್ಲರೂ ಕೂಡ ನೋಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.